ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಪ್ರಪಂಚ ಸೃಷ್ಟಿಕ್ರಮವನ್ನು ಕುರಿತು ನಾರದನಿಗೂ ಸನತ್ಕುಮಾರನಿಗೂ ನಡೆದ ಸಂವಾದವನ್ನು ತಿಳಿಸಿದುದು ಎಂಬ ಮೂವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು ಹೇಳುತ್ತಾನೆ, ಪಿತಾಮಹ, ಪ್ರಾಣಿಗಳು ಜನನ ಮರಣವೆಂಬ ಸಂಸಾರ ಸಮುದ್ರದಲ್ಲಿ ತೊಳಲಿ ಕಷ್ಟಪಡುತ್ತಿರುವಾಗ ಯಾವ ಉಪಾಯದಿಂದ ಆ ಕ್ಲೇಶವನ್ನು ನೀಗಬಹುದೋ ಅದನ್ನು ನನಗೆ ತಿಳಿಸಬೇಕು ಎನ್ನಲು ಭೀಷ್ಮನು ಹೇಳುತ್ತಾನೆ, ಯುಧಿಷ್ಠಿರ, ಈ ವಿಷಯದಲ್ಲಿಯೂ ಹಿಂದೆ ನಾರದನಿಗೂ ಸನತ್ಕುಮಾರನಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದುಂಟು. ಆ ಸನತ್ಕುಮಾರನು ಬ್ರಹ್ಮಪುತ್ರನು. ಆ ಸನತ್ಕುಮಾರನಿಗಿಂತಲೂ ಮೊದಲು ಸನಕ, ಸನಂದನ, ಸನಾತನರೆಂಬ ಬ್ರಹ್ಮನಿಷ್ಠರು ಮೂವರು ಹುಟ್ಟಿದರೆಂದು ಕೇಳುವೆವು. ಆ ನಾಲ್ವರು ಹುಟ್ಟಿದಾಗಲೇ ಮಹಾಜ್ಞಾನಿಗಳಾಗಿದ್ದರೆಂದು ಕೇಳುವೆವು. ಅವರಲ್ಲಿ ನಾಲ್ಕನೆಯವನಾದ ಸನತ್ಕುಮಾರನು ಯೋಗಜ್ಞರಲ್ಲಿ ಮೇಲಾದವನೆಂದು ಮಹರ್ಷಿಗಳು ಹೇಳುವರು. ವಸಿಷ್ಠನು ಬ್ರಹ್ಮನ ಐದನೆಯ ಪುತ್ರನು. ಆರನೆಯವನು ತ್ರಿಶೂಲಧಾರಿಯಾದ ಸ್ಥಾಣು ಅಂದರೆ ರುದ್ರನು. ಅದರಿಂದ ಆಚೆಗೆ ಮರೀಚಿ ಮೊದಲಾದವರು ಅರುಣವೆಂಬ ಯಾಗದಲ್ಲಿ ಬ್ರಹ್ಮನ ಮನಸ್ಸಂಕಲ್ಪದಿಂದ ಅಗ್ನಿಮೂಲಕವಾಗಿ ಜನಿಸಿದವರು. ಮರೀಚಿಯ ತಮ್ಮನು ಭೃಗು, ಭೃಗುವಿನ ತಮ್ಮನು ಅಂಗೀರಸ್ಸು, ಅವನ ತಮ್ಮನು ಅತ್ರಿ, ಅತ್ರಿಯ ತಮ್ಮನು ಪುಲಸ್ತ್ಯನು, ಅವನ ತಮ್ಮನು ಪುಲಹನು. ಇವರೆಲ್ಲರೂ ಬ್ರಹ್ಮಪುತ್ರರೆಂದು ಮಹಾತೇಜಸ್ವಿಗಳೆಂದು ಹೇಳಲ್ಪಡುವರು. ಆದಿ ಗುರುವು, ಮಹಾತ್ಮನು, ಲೋಕಪ್ರಭುವು, ಸರ್ವವ್ಯಾಪಿಯು, ಅಪ್ರಮೇಯ ಮಹಿಮನು, ಲೋಕಪಿತಾಮಹನೂ ಆದ ಬ್ರಹ್ಮನೇ ಇವರೆಲ್ಲರಿಗೂ ತಂದೆಯೆಂದು, ಎಲ್ಲವನ್ನೂ ಅವನೇ ಸೃಷ್ಟಿಸಿದನೆಂದು ತಿಳಿ. ಈ ಮಹರ್ಷಿಗಳೆಲ್ಲರೂ ತಮ್ಮ ಮಹಾತಪಸ್ಸಿನಿಂದ ತಮ್ಮ ಶರೀರದೊಡನೆಯೇ ಮೋಕ್ಷವನ್ನು ಹೊಂದಿದವರು. ಸನಕನೆ ಮೊದಲಾದ ಆ ಜೀವನ್ಮುಕ್ತರೆಲ್ಲರೂ ತಮ್ಮ ದೇಹೇಂದ್ರಿಯಾದಿಗಳೆಲ್ಲವನ್ನೂ ನಿಗ್ರಹಿಸಿ ಶರೀರ ಬಂಧನದಿಂದ ಬಿಡಲ್ಪಟ್ಟವರು. ಅವರಲ್ಲಿ ಸನತ್ಕುಮಾರನೆಂಬುವನು ಯೋಗಜ್ಞನಾದುದರಿಂದ ತನ್ನ ಯೋಗ ಬಲದಿಂದ ತ್ರೈಲೋಕ್ಯವನ್ನು ಸಂಚರಿಸುತ್ತಿದ್ದನು. ಲೋಕಸ್ತುತ್ಯನಾದ ರುದ್ರನು ಅಷ್ಟಗುಣವುಳ್ಳ ಯೋಗದಲ್ಲಿ ಸಿದ್ಧಿ ಹೊಂದಿದವನು. ಅದರಂತೆಯೇ ಮರೀಚಿ ಮೊದಲಾದವರು ಅಷ್ಟಾಂಗವುಳ್ಳ ಆ ಯೋಗ ಸಿದ್ಧಿಯನ್ನು ಪಡೆದವರು. ಅವರು ಬ್ರಹ್ಮನಿಂದ ಲೋಕಸೃಷ್ಟಿಗಾಗಿ ನಿಯಮಿಸಲ್ಪಟ್ಟರು. ಅವರ ಸೃಷ್ಟಿಕ್ರ ಕಾರ್ಯಕ್ರಮವನ್ನು ತಿಳಿಸುವೆನು ಕೇಳು. ಇವರು ಏಳು ಮಂದಿಯು ಸಪ್ತ ಬ್ರಹ್ಮರೆಂದು ಪುರಾಣಗಳಲ್ಲಿ ನಿರ್ಧರಿಸಲ್ಪಟ್ಟಿದೆ. ವೇದಗಳಲ್ಲಿಯೂ ಶ್ರುತಿಗಳಲ್ಲಿಯೂ ಕೂಡ ಇದೇ ವಿಷಯವು ಅನಾದಿಯಾಗಿ ನಿರ್ಧರಿಸಲ್ಪಟ್ಟಿದೆ. ವೇದಪಾರಂಗತರಾದ ಬ್ರಾಹ್ಮಣರು ಇವರನ್ನೆಲ್ಲ ವರಪ್ರದರೆಂದು ಹೇಳುವರು. ಏಳು ಕೂಟಗಳಾಗಿ ವಿಭಾಗಿಸಲ್ಪಟ್ಟಿರುವ ಪಿತೃದೇವತೆಗಳು ಎಂದರೆ ವಸು, ರುದ್ರ, ಆದಿತ್ಯ, ಸೋಮ, ಯಮ, ಅಂಗೀರಸ, ಅಗ್ನಿ ಎಂಬುವರು ಮೇಲೆ ಹೇಳಿದ ಸಪ್ತ ಪ್ರಜಾಪತಿಗಳ ಪುತ್ರರೆನಿಸುವರು. ದೇವತೆಗಳು ಪಿತೃದೇವತೆಗಳ ಪುತ್ರರೆಂದು ಹೇಳುವರು. ಈ ಲೋಕಗಳೆಲ್ಲ ಆ ದೇವತೆಗಳಿಂದ ವ್ಯಾಪಿಸಲ್ಪಟ್ಟಿರುವುದಾಗಿ ಹೇಳುವರು.
ಕೃಷ್ಣದ್ವೈಪಾಯನ, ದೇವಸ್ಥಾನ, ದೇವಲ, ಕಾಶ್ಯಪರೇ ಮೊದಲಾದವರಿಂದ ಇದನ್ನು ನಾನು ಕೇಳಿದೆನು. ಹಾಗೆಯೇ ಗೌತಮ, ಕೌಂಡಿನ್ಯ, ಭಾರದ್ವಾಜ, ಮಾರ್ಕಂಡೇಯ, ದೇವಮತರೆಂಬ ಋಷಿಗಳ ಮುಖದಿಂದಲೂ ಇದನ್ನು ನಾನು ಕೇಳಿರುವೆನು. ನನ್ನ ತಂದೆಯೂ ಕೂಡ ಇದನ್ನು ಶ್ರಾದ್ದ ಕಾಲದಲ್ಲಿ ನನಗೆ ತಿಳಿಸಿರುವನು. ಯುಧಿಷ್ಠಿರ, ಪರಮ ರಹಸ್ಯವು ಪರಮಾತ್ಮನಿಗೆ ಪ್ರಿಯತಮವೂ ಆದ ವೇದಾಂತ ತತ್ವವನ್ನು ಇನ್ನು ನಿನಗೆ ತಿಳಿಸುವೆನು, ಕೇಳು. ಈ ಮಹತ್ತಾದ ವಿಷಯವನ್ನು ಕುರಿತು ಹಿಂದೆ ಸನತ್ಕುಮಾರನಿಗೂ ನಾರದನಿಗೂ ನಡೆದ ಸಂವಾದವನ್ನೇ ಅನುವಾದಿಸುವೆನು. ನಿನ್ನ ಮನೋಬುದ್ಧಿಗಳನ್ನು ಏಕಾಗ್ರತೆಯಿಂದಿರಿಸಿ ಸಾವಧಾನವಾಗಿ ಕೇಳು. ಒಂದು ಹೆಬ್ಬೆರಳಿನ ಗಾತ್ರವುಳ್ಳ ಭಗವಂತನಾದ ಸನತ್ಕುಮಾರನು ದಿವ್ಯ ತೇಜಸ್ಸಿನಿಂದ ಬೆಳಗುತ್ತಾ ಲೋಕವನ್ನೆಲ್ಲ ಸಂಚರಿಸಿದವನು. ಅವನು ಒಮ್ಮೆ ಮೇರುಪೃಷ್ಠವೆಂಬ ಸ್ಥಳದಲ್ಲಿ ಮಹಾತ್ಮನಾದ ನಾರದನನ್ನು ಸಂಧಿಸಿದನು. ಅವರಿಬ್ಬರಿಗೂ ಬ್ರಹ್ಮರಹಸ್ಯವನ್ನು ಚರ್ಚಿಸಿ ತಿಳಿಯಬೇಕು ಎಂಬ ಉದ್ದೇಶವು ಹುಟ್ಟಿತು. ಆ ಇಬ್ಬರು ಭಗವದ್ಭಕ್ತರು ಬ್ರಹ್ಮದೇವನ ಸಮೀಪಕ್ಕೆ ಹೋಗಿ ಅಲ್ಲಿಯೇ ಆ ಬ್ರಹ್ಮನ ಮುಂದೆ ಆ ವೇದಾಂತ ರಹಸ್ಯವನ್ನು ವಿಮರ್ಶಿಸಿ ನಿರ್ಧರಿಸುವುದಾಗಿ ಸಂಕಲ್ಪಿಸಿದರು. ಪರಮಾರ್ಥ ಚಿಂತೆಯಲ್ಲಿಯೇ ಮಗ್ನರಾದ ಅವರಿಬ್ಬರೂ ಬ್ರಹ್ಮನ ಸಾನ್ನಿಧ್ಯದಲ್ಲಿದ್ದಾಗ ನಾರದನು ಸನತ್ಕುಮಾರನನ್ನು ಪ್ರಶ್ನೆ ಮಾಡುತ್ತಾನೆ. ಇಬ್ಬರೂ ಭಕ್ತ ಶಿಖಾಮಣಿಗಳು ಪರಮಾರ್ಥವನ್ನು ವಿಮರ್ಶಿಸಿದವರು, ಧೀಮಂತರು, ಜ್ಞಾನಿಗಳು, ಲೋಕವನ್ನು ಬಲ್ಲವರು, ಆತ್ಮಸ್ವರೂಪವನ್ನು ಸಾಕ್ಷಾತ್ಕರಿಸಿದವರು, ಎಲ್ಲಾ ವೇದಾರ್ಥಗಳಲ್ಲಿ ನಿಪುಣರು, ಎಲ್ಲಾ ಶಾಸ್ತ್ರಗಳಲ್ಲಿ ಪಾರಂಗತರು, ಅಂಗೈ ನೆಲ್ಲಿಯಂತೆ ಸಾಂಖ್ಯ ಯೋಗಗಳನ್ನು ಬಲ್ಲವರು. ಹೀಗೆ ಮೇಲಿನ ಎಲ್ಲಾ ಗುಣಗಳಲ್ಲಿಯೂ ಒಬ್ಬರನ್ನೊಬ್ಬರು ಮೀರಿಸಿದವರು. ಆಗ ನಾರದನು ಸನತ್ಕುಮಾರನನ್ನು ಕುರಿತು, ಓ ಮಹರ್ಷಿ, ಅವ್ಯಕ್ತವೆಂದು ಹೆಸರುಗೊಂಡ ಮೂಲ ಪ್ರಕೃತಿಯಿಂದ ಆಚೆಗೆ ಇಪ್ಪತ್ತ ಮೂರು ತತ್ವಗಳುಂಟಷ್ಟೇ. ಅವುಗಳ ಉತ್ಪತ್ತಿ ವಿನಾಶಗಳನ್ನೆಲ್ಲ ನಿನ್ನಿಂದ ವಿವರವಾಗಿ ತಿಳಿಯಬೇಕೆಂದು ಬಯಸುವೆನು. ಅಧ್ಯಾತ್ಮ, ಅಧಿಭೂತ, ಅಧಿದೈವಗಳೆಂಬುವುಗಳ ವಿವರವನ್ನು, ಕಾಲ ಪ್ರಮಾಣಗಳನ್ನು, ಜಗತ್ ಸೃಷ್ಟಿಯನ್ನು, ಪ್ರಪಂಚವೆಲ್ಲ ಯಾವನನ್ನು ಆಶ್ರಯಿಸಿರುವುದು, ಯಾವನಿಂದ ವ್ಯಾಪ್ತವಾಗಿರುವುದು, ಯಾವನನ್ನು ಸೇರಿದವರಿಗೆ ತಿರುಗಿ ಈ ಪ್ರಪಂಚ ಸಂಬಂಧವಿರುವುದಿಲ್ಲವೋ ಅಂತಹ ಸರ್ವೇಶ್ವರನಾದ ಪರಮ ಪುರುಷನ ಸ್ವರೂಪವನ್ನು ನೀನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಸನತ್ಕುಮಾರನು, ಓ ಮಹರ್ಷಿ, ಈ ಪ್ರಪಂಚವೆಲ್ಲವೂ ಯಾವನನ್ನು ಆಶ್ರಯಿಸಿ ಜೀವಿಸಿರುವುದೋ, ಯಾವನನ್ನು ಜ್ಞಾನಿಗಳು ಪರಮ ಪುರುಷನೆಂದು ಹೇಳುವರೋ ಅವನನ್ನೇ ನಾರಾಯಣನೆನ್ನುವರು. ಅವನು ನಿರ್ಮಲನು. ಲೋಕವೆಲ್ಲ ಅವನನ್ನೇ ಆಧಾರಗೊಂಡಿರುವುದರಿಂದ ಅವನಿಗೆ ನಾರಾಯಣನೆಂಬ ಹೆಸರಾಯಿತು. ಈ ಜಗತ್ತನ್ನೆಲ್ಲ ಸೃಷ್ಟಿಸತಕ್ಕವನು, ರಕ್ಷಿಸುವವನು, ನಿಯಮಿಸತಕ್ಕವನು ಅವನೇ. ಅವನು ಸರ್ವ ಸ್ವತಂತ್ರನು. ಆತ್ಮಜ್ಞಾನದಿಂದ ಅವನನ್ನು ಸೇರಿದ ಯೋಗಿಗಳು ತಿರುಗಿ ಈ ಲೋಕಕ್ಕೆ ಹಿಂತಿರುಗುವುದಿಲ್ಲ. ನಿನ್ನ ಪ್ರಶ್ನೆಗೆ ನಾನು ಹೇಳಬಹುದಾದ ಉತ್ತರವೂ ಇಷ್ಟೇ ಹೊರತು ಇದಕ್ಕೆ ಮೇಲೆ ಅವನ ತತ್ವವನ್ನು ನಾನು ತಿಳಿಯಲಾರೆನು.
ಅಪ್ರಮೇಯ ಪ್ರಭಾವನಾದ ಅವನ ಗುಣಗಳಲ್ಲಿ ನಾನೆಲ್ಲಿ? ಆ ಭಗವಂತನು ಈ ಜಗತ್ತನ್ನು ಪ್ರಯತ್ನಪಟ್ಟು ಸೃಷ್ಟಿಸತಕ್ಕವನಲ್ಲ. ಅವನಿಂದ ಆದ ಇಪ್ಪತ್ತ ಮೂರು ತತ್ವಗಳನ್ನು, ಅಧ್ಯಾತ್ಮ, ಅಧಿಭೂತ, ಅಧಿದೈವಗಳನ್ನು, ಕಾಲ ಪರಿಮಾಣ, ಕಾಲಾನುಗುಣ ಸೃಷ್ಟಿ ಇವನ್ನೆಲ್ಲ ನಿನಗೆ ಒಂದೊಂದಾಗಿ ತಿಳಿಸುವೆನು ಕೇಳು. ಬ್ರಹ್ಮನಿಷ್ಠರಾಗಿ ಆತ್ಮಜ್ಞಾನರತರಾದ ಬ್ರಾಹ್ಮಣರು ತಮಸ್ಸೆಂಬ ಮೂಲ ಪ್ರಕೃತಿಯಿಂದ ಉಂಟಾಗತಕ್ಕ ಸೃಷ್ಟಿಯನ್ನು ತಾಮಸ ಸರ್ಗ ಎನ್ನುವರು. ಅದಕ್ಕೆ ಅನೇಕ ಪರ್ಯಾಯ ನಾಮಗಳನ್ನು ಹೇಳುವರು. ಮಹಾರ್ಣವ, ಆರ್ಣವ, ಜಲ, ತ್ರಿಗುಣಗಳು, ವೇದಗಳು, ತಮಸ್ಸು, ಯಾಗ, ಧರ್ಮ, ಭಗವಂತನು, ವಿಭು, ಪ್ರಾಣ, ಪ್ರಳಯಾಗ್ನಿ, ಅಗ್ನಿ, ಆಕಾಶ, ಕಾಲುಗಳು ಎಂಬುವೆಲ್ಲ ಆಕಾ ಕಾಲಗಳು ಎಂಬುವೆಲ್ಲ ಈಶ್ವರನ ಶರೀರವೆನಿಸಿದ ಪ್ರಕೃತಿಯ ಪರಿಣಾಮಗಳೇ. ಶಾಸ್ತ್ರಾನುಸಾರವಾಗಿಯೇ ನಾನು ಇದನ್ನು ಹೇಳುವೆನು. ತತ್ವಜ್ಞರು ಕಾಲವನ್ನು ಅನೇಕ ಸಹಸ್ರ ಚತುರ್ಯುಗಗಳನ್ನಾಗಿಯೂ ಸಾವಿರಾರು ಕಲ್ಪಗಳನ್ನಾಗಿಯೂ ವಿಭಾಗಿಸಿರುವರು. ನಾಲ್ಕು ಯುಗಗಳು ಚತುರ್ಯುಗವೆನಿಸುವುದು, ಸಾವಿರ ದೇವಯುಗಗಳು ಒಂದು ಕಲ್ಪವೆನಿಸುವುದು. ಸಾಂಖ್ಯ ಯೋಗಜ್ಞರು ನಾಶವಿಲ್ಲದ ಮೂಲ ಪ್ರಕೃತಿಗೆ ಹತ್ತು ಸಾವಿರ ಕಲ್ಪಗಳು ಒಂದು ಮಹಾರಾತ್ರಿ ಎಂದು, ಅಷ್ಟೇ ಕಾಲ ಪ್ರಮಾಣವು ಒಂದು ಹಗಲೆಂದು ನಿರ್ಣಯಿಸಿರುವರು. ಈ ಹಗಲು ರಾತ್ರಿಗಳೆಂಬಿವೆ ಸೃಷ್ಟಿ ಪ್ರಳಯಗಳೆಂದು ತಿಳಿ. ಭಗವಂತನು ಈ ರಾತ್ರಿಯೆಲ್ಲ ಮಲಗಿದ್ದು ಆ ರಾತ್ರಿಯ ಕೊನೆಯಲ್ಲಿ ಎಚ್ಚರಗೊಳ್ಳುವನು. ಹೀಗೆ ನಿದ್ರೆಯಿಂದ ಎಚ್ಚರಗೊಂಡೊಡನೆ ಮೊದಲು ಜಲವನ್ನು ಸೃಷ್ಟಿಸಿ ಅದರಲ್ಲಿ ತನ್ನ ವೀರ್ಯವನ್ನಿಟ್ಟನು. ಅದು ಸುವರ್ಣಮಯವಾದ ಅಂಡವೆನಿಸಿತು. ಸರ್ವಾತ್ಮಕನಾದ ಆ ಈಶ್ವರನು ಆಮೇಲೆ ಇವನು ನಾನೇ ಎಂದು ಹೇಳಿ ಆ ಅಂಡದೊಳಗೆ ಹಿರಣ್ಯಗರ್ಭನೆಂಬುವನನ್ನು ಮೊಟ್ಟೆಯೊಳಗಿನ ನೀರಿನಂತೆ ಸೃಷ್ಟಿಸಿದನು. ಭೂತ ಭವಿಷ್ಯದ್ ವರ್ತಮಾನಗಳಿಗೆಲ್ಲ ಕರ್ತನು, ದೋಷರಹಿತನು, ವಿಭುವು, ಸುಖಪ್ರದನು, ಸ್ವಯಂಭುವು, ಅಣಿಮಾದಿ ಶಕ್ತಿಯುಳ್ಳವನು, ತೇಜೋರಾಶಿಯೂ ಆದ ಆ ಭಗವಂತನು ಅದುವರೆಗಿನ ಸೃಷ್ಟಿ ಕಾರ್ಯವನ್ನು ನಡೆಸಿ ಅಂತರ್ಧಾನವನ್ನು ಹೊಂದಿದನು. ಆ ಬ್ರಹ್ಮದೇವನಿಗೆ ಐದು ಸಾವಿರ ಕಲ್ಪಗಳು ಒಂದು ರಾತ್ರಿ, ಅಷ್ಟೇ ಕಾಲ ಪ್ರಮಾಣವು ಒಂದು ಹಗಲು ಎಂದು ವೇದವೇದಾಂಗ ಪಾರಂಗತರು ಹೇಳುವರು. ತಮಸ್ಸೆಂಬ ಮೂಲ ಪ್ರಕೃತಿಯಲ್ಲಿ ಅಡಗಿದ್ದ ಮಹತ್ತೆಂಬ ಬ್ರಹ್ಮದೇವನು ಕ್ರಮವಾಗಿ ಮುಂದಿನ ಸೃಷ್ಟಿಯನ್ನು ನಡೆಸಿದನು. ಆ ಬ್ರಹ್ಮನು ಅಹಂ ಎಂದು ಹೇಳಿ ಅಹಂಕಾರವೆಂಬ ಹೆಸರುಳ್ಳ ಪರಮೇಷ್ಠಿಯನ್ನು ಸೃಷ್ಟಿಸಿದನು. ಅದರಿಂದಲೇ ಪ್ರಪಂಚವೆಲ್ಲ ಅಹಂ ಎಂಬ ಅಹಂಕಾರದಿಂದ ವ್ಯಾಪ್ತವಾಗಿದೆ. ಆ ಅಹಂಕಾರ ಪ್ರವೇಶದಿಂದಲೇ ಪ್ರಾಣಿಗಳು ಪ್ರಕೃತಿ ಎಂಬ ಸಮುದ್ರದಲ್ಲಿ ಮುಳುಗಿ ತೇಲುತ್ತಿರುವವು. ದೇವ, ದಾನವ, ಯಕ್ಷ, ಗಂಧರ್ವ, ಕಿನ್ನರ, ಮಾನವಾದಿಗಳೆಲ್ಲ ಆ ಪ್ರಕೃತಿಯಲ್ಲಿ ಮೇಲುಮುಖವಾಗಿಯೂ ಕೀಳುಮುಖವಾಗಿಯೂ ಅಡ್ಡವಾಗಿಯೂ ಮುಳುಗಿ ತೇಲುತ್ತಿರುವರು. ಬ್ರಹ್ಮನ ಈ ಸೃಷ್ಟಿಯು ಮೂರನೆಯದು. ಈ ಬ್ರಹ್ಮದೇವನಿಗೆ ಮೂರು ಸಾವಿರ ಕಲ್ಪಗಳು ಒಂದು ರಾತ್ರಿಯೆಂದು, ಅಷ್ಟೇ ಕಾಲವೂ ಒಂದು ಹಗಲೆಂದು ಹೇಳಲ್ಪಟ್ಟಿದೆ.
ಅಹಂಕಾರವೆನಿಸುವ ಆ ಪರಮೇಷ್ಠಿಯು ಪೃಥಿವಿ, ಆಪು, ತೇಜಸ್ಸು, ವಾಯು, ಆಕಾಶಗಳೆಂಬ ಪಂಚಮಹಾಭೂತಗಳನ್ನು ಅವುಗಳ ಗುಣಗಳೆನಿಸಿದ ಗಂಧ, ರಸ, ರೂಪ, ಸ್ಪರ್ಶ, ಶಬ್ದಗಳೆಂಬ ಐದು ಭೂತ ಸೂಕ್ಷ್ಮಗಳನ್ನು ಸೃಷ್ಟಿಸಿದನು. ಆ ಗುಣಗಳನ್ನು ಗುಣಗಳಲ್ಲಿ ತಗಲಿದವರು ಪ್ರಕೃತಿ ಎಂಬ ಸಮುದ್ರದಲ್ಲಿ ಸಿಕ್ಕಿ ಸ್ವಾಧೀನ ತಪ್ಪಿ ಕೆಸರಿನಲ್ಲಿ ಸಿಕ್ಕಿಬಿದ್ದ ಆನೆಗಳಂತೆ ಮೇಲಕ್ಕೇಳಲಾರದೆ ಅಲ್ಲಿಯೇ ಒದ್ದಾಡುವರು. ಪಂಚಭೂತಗಳ ಈ ಸೃಷ್ಟಿಯು ನಾಲ್ಕನೆಯದು. ಅಹಂಕಾರಕ್ಕೆ ನಾಲ್ಕು ಚತುರ್ಯುಗಗಳು. ಒಂದು ಹಗಲೆಂದು, ಅಷ್ಟೇ ಕಾಲವು ರಾತ್ರಿಯೆಂದು ಹೇಳಲ್ಪಡುವುದು. ಅನಂತವೆಂದು ಅಂದರೆ ಕೊನೆಯಿಲ್ಲದುದೆಂದು ಹೇಳಲ್ಪಡುವ ಐದನೆಯ ಸೃಷ್ಟಿಯು ವೇದದಲ್ಲಿ ಹೇಳಲ್ಪಟ್ಟಂತೆ ಹತ್ತು ಇಂದ್ರಿಯಗಳು, ಮನಸ್ಸು ಇವುಗಳಿಂದ ಅಂದರೆ ಹತ್ತು ಇಂದ್ರಿಯಗಳು ಮತ್ತು ಮನಸ್ಸು ಇವುಗಳಿಂದ ಪ್ರಪಂಚವೆಲ್ಲ ಉಂಟಾಗಿದೆ. ಬೇರೆ ಯಾವ ಭೂತಗಳು ಈ ಮನಸ್ಸಿನಷ್ಟು ಬಲವತ್ತರವಾದುದಲ್ಲ. ಅದರಿಂದಾದ ಸೃಷ್ಟಿಯನ್ನು ಆರನೆಯ ಸೃಷ್ಟಿಯೆಂದು ಹೇಳುವರು. ಒಂದು ಸಹಸ್ರ ಕಲ್ಪವು ಇದಕ್ಕೆ ಹಗಲೆಂದು, ಅಷ್ಟೇ ಕಲ್ಪವು ಅಷ್ಟೇ ಕಾಲವು ರಾತ್ರಿಯೆಂದು ನಿರ್ಣಯಿಸಲ್ಪಟ್ಟಿದೆ. ಊರ್ಧ್ವ ಸ್ರೋತಸ್ಸೆಂಬುದು ಬ್ರಹ್ಮನ ಏಳನೆಯ ಸೃಷ್ಟಿ ಎಂದರೆ ಊರ್ಧ್ವಮುಖವಾಗಿ ನಿಲ್ಲತಕ್ಕ ದೇವ ಮನುಷ್ಯಾದಿಗಳ ಸೃಷ್ಟಿ, ಕೆಳಮುಖವಾಗಿ ಹೋಗತಕ್ಕ ವೃಕ್ಷ ಲತಾದಿಗಳ ಸೃಷ್ಟಿಯು ಅಧಸ್ರೋತಸ್ಸೆನಿಸುವುದು. ಇದು ಎಂಟನೆಯ ಸೃಷ್ಟಿ. ತಿರಿಯಕ್ಕಾಗಿ ಅಂದರೆ ಅಡ್ಡಲಾಗಿ ಬೆಳೆಯುವ ಪಶು ಪಕ್ಷಿ ಮೊದಲಾದವುಗಳ ಸೃಷ್ಟಿಯು ತಿರಿಯಕ್ಕೆಂಬ ಒಂಬತ್ತನೆಯ ಸೃಷ್ಟಿ. ಈ ಒಂಬತ್ತು ಬಗೆಯ ಸೃಷ್ಟಿಯು ಇಪ್ಪತ್ತ ನಾಲ್ಕು ತತ್ವಗಳಾಗಿ ಎಂದರೆ ಪಂಚಮಹಾಭೂತಗಳು, ಅವುಗಳ ಅಂದರೆ ಆ ಪಂಚಮಹಾಭೂತಗಳ ಐದು ಗುಣಗಳು, ಜ್ಞಾನ ಜ್ಞಾನೇಂದ್ರಿಯಗಳು ಮತ್ತು ಕರ್ಮೇಂದ್ರಿಯಗಳೆಂಬ ಹತ್ತು ಇಂದ್ರಿಯಗಳು, ಮನಸ್ಸು, ಅಹಂಕಾರ, ಮಹತ್ತು, ಪ್ರಕೃತಿ ಎಂಬಿವು ಈ ಇಪ್ಪತ್ತ ನಾಲ್ಕು ತತ್ವಗಳಾಗಿ ಎಣಿಸಲ್ಪಡುವುದು. ಓ ಮಹರ್ಷಿ, ಅಕ್ಷಯನು ಮೂಲ ಪ್ರಕೃತಿಗೂ ಆಧಾರನು ಪ್ರಭುವೂ ಆದ ನಾರಾಯಣನೇ ಇವೆಲ್ಲಕ್ಕೂ ಆದಿಕಾರಣನು ಎಂಬುದನ್ನು ವೇದವೇ ಹೇಳಿರುವುದು. ಇನ್ನು ಈ ಪ್ರಪಂಚದಲ್ಲಿ ಯಾವ ಯಾವುದಕ್ಕೆ ಯಾರು ಯಾರು ಈಶ್ವರ ಎಂಬುದನ್ನು ಅಧ್ಯಾತ್ಮ, ಅಧಿಭೂತ, ಅಧಿದೈವಗಳನ್ನು ಕುರಿತು ನನಗೆ ತಿಳಿದ ಮಟ್ಟಿಗೆ ವಿವರಿಸುವೆನು ಎನ್ನುತ್ತಾನೆ. ಇದು ಮಹಾಭಾರತದ ಅನುಶಾಸನಿಕ ಪರ್ವದ ಮೂವತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.